ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha Arun vlogs. ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನಪ್ಪ ಅಂತಂದರೆ ನಮ್ಮ ಮನೆ ದೇವರಾದಂತಹ ಶ್ರೀ ಅತ್ಯಾಳು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಶ್ರಾವಣ ಆಗಿರೋದ್ರಿಂದ ವರ್ಷ ವರ್ಷ ನಾವು ನಮ್ಮ ಮನೆ ದೇವರಿಗೆ ಹೋಗೋ ಪದ್ಧತಿ ಇದೆ. ನಾನಿಲ್ಲಿ ಪ್ರಸಾದಕ್ಕೆ ಅಂತ ಕಡಲೆಕಾಳು ಹುಸ್ಲಿ ಮಾಡ್ಕೊತಾ ಇದ್ದೀನಿ. 2 kg ಕಡಲೆಕಾಳನ್ನ ನೆನ್ನೆ ಸಂಜೆನೇ ನಾನಿಲ್ಲಿ ನೆನೆ ಹಾಕ್ಕೊಂಡಿದ್ದೆ. ಬೆಳಿಗ್ಗೆಗೆ ಕಡಲೆಕಾಳು ಹುಸ್ಲಿನ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯೆಲ್ಲ ತುರ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ರೆಸಿಪಿನ ಜಾಸ್ತಿ ಶೂಟ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಬೆಳಗ್ಗೆನೇ ಬೇಗ ಬೇಗನೆ ಹೊರಡಬೇಕಾಗಿತ್ತು. ಹಾಗೆ ನನ್ನ ಮಗಳಿಗೆ ಸ್ಕೂಲ್ ಸಮೇತ ಅವತ್ತಿತ್ತು. ಹಾಗಾಗಿ ನಾನು ತುಂಬ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತಂದರೆ ಪಕ್ಕದಲ್ಲೇ ತಿಂಡಿ ಮಾಡ್ತಾಯಿದ್ದೆ. ನನ್ನ ಮಗಳು ಹೋಗ್ತಾರಲ್ಲ ಸ್ಕೂಲ್ಗೆ ಅಂತ ಅರೌಂಡ್ 8:30 ಅಷ್ಟೊತ್ತಿಗೆ ಅವಳು ಸ್ಕೂಲ್ಗೆ ಹೋಗ್ಬಿಡ್ತಾಳೆ. ಸಂಡೇ ಆಗಿದ್ದರೂ ಅವಳಿಗೆ ಕ್ಲಾಸಸ್ ಇತ್ತು ಅವತ್ತು. ಅವಳು ಸ್ಕೂಲ್ಗೆ ಹೋದ್ಲು. ನನಗಂತೂ ಬೇಜಾರು, ನನ್ನ ಮಕ್ಕಳಿಬ್ಬರು ಮನೆದೇವ್ರಿಗೆ ಬರಲಿಲ್ವಲ್ಲ ಅಂತ ತುಂಬ ಬೇಜಾರಿತ್ತು. ಆದರೂ ಪರವಾಗಿಲ್ಲ, ಕ್ಲಾಸಸ್ ಬಿಡೋ ಹಾಗಿಲ್ಲ, ಹಾಗಾಗಿ ಅವಳು ಹೋಗಲೇಬೇಕಾಯಿತು, ಹೋದ್ಲು. ನಾನಿಲ್ಲಿ ನೋಡಿ ಉಸ್ಲಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫಾಸ್ಟ್ ಫಾಸ್ಟಾಗಿ. ಟೊಮೊಟೊ ಬಾತ್ ಕೂಡ ಒಂದು ಸೈಡ್ ಮಾಡ್ತಾಯಿದ್ದೀನಿ, ಈ ಕಡೆಯೂ ಹುಸ್ಲಿ ಕೂಡ ಮಾಡ್ತಾಯಿದ್ದೀನಿ. ಕಡಲೆಕಾಳು ಹುಸ್ಲಿ ಮಾಡೋದು ತುಂಬ ಸುಲಭ. ಇದ್ರ ರೆಸಿಪಿ ಬೇಕಿದ್ದರೆ ಕೇಳಿ, ನಾನು ಒಂದು ಸತಿ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ ರೆಡಿಯಾಗಿದೆ. ನಾನಿಲ್ಲಿ 2 kg ಅಷ್ಟು ತೊಗೊಂಡಿದ್ದೀನಿ ಪ್ರಸಾದಕ್ಕೆ ಅಂತ. ರಸಾಯನ ಕೂಡ ನಾನು ಮಾಡಿದ್ದೆ, ಅಲ್ಲಿ ಹೋಗಿ ಮಾಡೋಣ ಅಂತ. ಯಾಕಂತಂದರೆ ಇಲ್ಲಿಂದ ಮಾಡ್ಕೊಂಡು ಹೋದರೆ ರಸಾಯನ ಎಲ್ಲ ನೀರು ಹೊಡೆದ್ಬಿಟ್ಟು ಕಪ್ಪಾಗಿಬಿಡುತ್ತೆ, ಬಾಳೆಹಣ್ಣು ರಸಾಯನ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಅಲ್ಲಿಗೆ ತಗೊಂಡೋಗಿ ಅಲ್ಲಿ ಮಾಡೋಣ ಅಂತ ಅಲ್ಲೇ ರೆಡಿ ಮಾಡ್ಕೊಂಡ್ವಿ. ಕಡಲೆಕಾಳು ಹುಸ್ಲು ಕೂಡ ರೆಡಿ ಆಯಿತು. ಇವಾಗ ನಾನು ರೆಡಿ ಆಗ್ತೀನಿ. ನನ್ನ ಮಗಳು ಸಮೇತ ಸ್ಕೂಲ್ಗೆ ಹೋದ್ಲು. ಈಗ ನಾನು ರೆಡಿ ಆಗ್ತಾಯಿದ್ದೀನಿ. ನಾನಿಲ್ಲಿ ಕ್ರೀಮ್ ಕಲರು ಹಾಗೆ ಬ್ಲ್ಯಾಕ್ ಬಾರ್ಡ್ರದು ಇರೋಂಥ ಸ್ಯಾರಿ ತೊಗೊಂಡಿದ್ದೀನಿ. ಇದು ಹಳೆ ಸ್ಯಾರಿನೇ, ಒಂದು 4-5 ವರ್ಷ ಆಯಿತು ತೊಗೊಂಡು. ಆಮೇಲೆ ಬ್ಲೌಸ್ ಸಮೇತ ಅದ್ರ ಬ್ಲೌಸಲ್ಲ, ಇದು ಬೇರೆ ಬಟ್ಟೆ ತೊಗೊಂಡು ಹೊಲ್ಸಿದ್ದೀನಿ. ನನಗೆ ಅದ್ರ ಬ್ಲೌಸ್ ಇಷ್ಟ ಆಗಲಿಲ್ಲ. ಈ ರೀತಿಯಾಗಿ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ ಬೆನ್ನ ಹಿಂದೆ, ತುಂಬ ಚೆನ್ನಾಗಿದೆ. ಒಂದು ಪ್ರಾಬ್ಲಮ್ ಏನಂತಂದರೆ ಆ ಬಟನ್ಗೆ ಕೂದಲು ಸಿಕ್ಕಾಕೊಂಡ್ಬಿಡುತ್ತೆ, ಅದೇ ಪ್ರಾಬ್ಲಮ್ಮು. ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಜಾಸ್ತಿ ಮೇಕಪ್ ಏನೂ ಮಾಡ್ತಿಲ್ಲ, ಸಿಂಪಲ್ಲಾಗಿ ಮಾಯ್ಶ್ಚರೈಸರು ಹಾಗೆ BB cream ಹಚ್ಕೊಂಡು ಸಿಂಪಲ್ಲಾಗಿ ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ಮಿನಿಮಮ್ ಆಗಿ ಜ್ಯುವೆಲರ್ ಕೂಡ ಹಾಕ್ಕೊತಾ ಇದ್ದೀನಿ. ಬಳೆಗಳನ್ನ ಸ್ಟಿಕ್ಕರ್ ಇಟ್ಕೊಂಡು ಬಳೆಗಳನ್ನ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಇಲ್ಲ. ನಾನೇನು ಜಾಸ್ತಿ ಮೇಕಪ್ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ಬಳೆಗಳು ಹಾಕ್ಕೊಂಡಿದ್ದೀನಿ, ಗೋಲ್ಡ್ ಬಳೆಗಳು ಹಾಗೆ ಪಿಸ್ತಾ ಗ್ರೀನ್ ಕಲರ್ ಬಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಿಂಪಲ್ಲಾಗಿ ಜ್ಯುವೆಲರಿ ಹಾಕ್ಕೊಂಡಿದ್ದೀನಿ. ಇದು ನನ್ನ ಇಯರ್ ರಿಂಗ್ಸ್. ಕೆಳಗಡೆ ಜೇಡ ಬಂದು ಮಧ್ಯದಲ್ಲಿ ಮಧ್ಯದಲ್ಲಿ ಹವಳ ಬಂದು ಹಾಗೆ ಮೇಲೆ ಮುತ್ತು ಬಂದಿದೆ. ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಈ ಇಯರಿಂಗ್ಸ್ನ ತೊಗೊಂಡೆ, ಅದನ್ನು ಹಾಕ್ಕೊತಾ ಇದ್ದೀನಿ ಈಗ. ಹಾಗೆ ಸಿಂಪಲ್ಲಾಗಿರೋ ಒಂದು ಗೋಲ್ಡ್ ಚೈನ್ ಹಾಕ್ಕೊತಾ ಇದ್ದೀನಿ. ಬೇರೆ ಯಾವ ಜ್ಯುವೆಲರಿನೂ ಹಾಕ್ಕೊಂಡು ಹೋಗ್ತಾ ಇಲ್ಲ, ಸಿಂಪಲ್ಲಾಗಿದೆ ಅಂತ ಈ ಚೈನ್ ತೊಗೊಂಡು ಹಾಕ್ಕೊಂಡೆ. ನೋಡಿ, ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಬಂದು ಬೇಗ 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 ರೆಡಿ ಆಗ್ರಿ, ಹೋಗೋಣ, ಟೈಮ್ ಆಯಿತು, ಆಲ್ರೆಡಿ 10:30 ಆಗಿತ್ತು ಮನೆ ನಾವು ಬಿಟ್ಟಾಗ. ಓವರಾಲಾಗಿ ನನ್ನ ಲುಕ್ ಹೇಗಿದೆ ಅಂತ ಹೇಳಿ ನಾವು ರೆಡಿಯಾಗಿ ಹೊರಟ್ಬಿಟ್ವಿ. ಈ ದೇವಸ್ಥಾನ ಬರೋದು ತಿಪ್ಟೂರಿಗೆ ಹೋಗಿ, ನಮ್ಮ ಅರಸೀಕೆರೆಯಿಂದ ತಿಪ್ಟೂರಿಗೆ ಹೋಗಿ, ತಿಪ್ಟೂರಿಂದ KEB ಕ್ರಾಸ್ಗೆ ಹೋಗಿ, KEB ಕ್ರಾಸಿಂದ ಒಂದು 20 ಮಿನಿಟ್ಸ್ ನಿಮ್ಮ ಬೆಂಗ್ಳೂರಿಗೆ ಹೋಗೋ ದಾರಿಯಲ್ಲೇ ಆರ್ಚ್ ಕಾಣಿಸುತ್ತೆ. ಅದು ಬೆಟ್ಟದ ಮೇಲಿರೋ ದೇವಸ್ಥಾನ. ನಾವು ಮೂವರೇ ಹೊರಟಿದ್ದೀವಿ, ನಾನು, ನಮ್ಮ ಅತ್ತೆ ಹಾಗೆ ನಮ್ಮ ಮನೆಯವರು. ಅವ್ರು ಹಿಂದೆ ಕೂತಿದ್ದಾರೆ, ಕಾಣಿಸ್ತಾ ಇಲ್ಲ. ಲಗೇಜ್ ಎಲ್ಲ ತೊಗೊಂಡು ಪ್ರಸಾದ ಎಲ್ಲ ತೊಗೊಂಡು ಹೊರಟ್ವಿ. ಅದೇನೋ ಶ್ರಾವಣದಲ್ಲಿ ದೇವರ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದಲ್ವ. ಅದರಲ್ಲೂ ನಮ್ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಾಗಿರೋದ್ರಿಂದ ನಾವು ಶ್ರಾವಣದಲ್ಲಿ ಕಂಪಲ್ಸರಿ ಹೋಗ್ತೀವಿ. ನೋಡಿ, ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಮುಂಚೆ ಹಳೇದಿತ್ತು, ಹಳೇದನ್ನು ತೆಗೆಸಿ ಇವಾಗ ಹೊಸದಾಗಿ ದೇವಸ್ಥಾನ ಕಟ್ಟಿಸಿದ್ದಾರೆ. ಈಗ ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಿ. ಸುತ್ತಮುತ್ತ ವಾತಾವರಣ ಬೆಟ್ಟದ ಮೇಲಿರೋದ್ರಿಂದ ಸುತ್ತಮುತ್ತ ವಾತಾವರಣ ಪರಿಸರ ಕೂಡ ತುಂಬ ಚೆನ್ನಾಗಿದೆ. ನಾವಿಲ್ಲಿ ಪ್ರಸಾದನ ಮಾಡ್ಕೊಂಬಂದಿದ್ರಿಂದ ಫ್ರಂಟ್ ಇದರಿಂದನೇ ಹೋಗ್ತಾ ಇದ್ದೀವಿ. ನಿಮಗೆ ದೇವಸ್ಥಾನ ಒಂದು ಸತಿ ಸುತ್ತಮುತ್ತ ಎಲ್ಲ ತೋರಿಸ್ಬಿಡ್ತೀನಿ ನೋಡಿ. ನೋಡಿ, ತುಂಬ ಚೆನ್ನಾಗಿ ಮಾಡ್ತಾರೆ ಶ್ರಾವಣದಲ್ಲಿ. ತುಂಬ ರಶ್ ಕೂಡ ಇರುತ್ತೆ ನೋಡಿ, ರಶ್ ಇದೆ. ನಾವು ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ಭಾನುವಾರದ ದಿವಸನೂ ರಶ್ ಇರುತ್ತೆ. ಆ ಶ್ರಾವಣದಲ್ಲಿ ಸ್ಯಾಟರ್ಡೆ ಸಂಡೇ 2 ದಿನವೂ ರಶ್ ಇರುತ್ತೆ ಈ ದೇವಸ್ಥಾನ. ನೋಡಿ, ನಾವು ಲೈನಲ್ಲಿ ನಿಂತಿದ್ವಿ. ಆಮೇಲೆ ನಮ್ಗೆ ಗೊತ್ತಾಯಿತು ಪ್ರಸಾದ ತಂದಿರೋರು ಫ್ರಂಟ್ ಬಾಗಿಲಿಂದನೇ ಹೋಗ್ಬೋದು ಅಂತ. ಮತ್ತು ನಮ್ಮ ಮನೆಯವ್ರು ಕೇಳ್ಕೊಂಬಂದರು, ನಾವು ಫ್ರಂಟ್ ಬಾಗಿಲಿಂದನೇ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ದರ್ಶನ ತುಂಬ ಚೆನ್ನಾಗಾಯಿತು. ಆಮೇಲೆ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನಾನು ದೇವ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು, ಅಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಹಾಗಾಗಿ ನಾನು ದೇವ್ರದ್ದೇನು ವೀಡಿಯೋ ಮಾಡಿಲ್ಲ. ನಾನು ಒಂದೊತ್ತು ಇದ್ರಿದ್ರಿಂದ ನಾನು ಪ್ರಸಾದ ಎಲ್ಲ ಹಂಚಿದ ಮೇಲೆ ತಿಂಡಿ ತಿನ್ಕೊಂಡು ಕೂತ್ಕೊಂಡಿದ್ದೆ ಇಲ್ಲಿ. ತಿಂಡಿ ತಿನ್ನೋಕ್ಕೆ ಆಮೇಲೆ ಕೂತ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿದೆ ಪ್ಲೇಸು. ನೀವು ಒಂದು ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ಅದನ್ನೇ ಹೇಳ್ತಿದ್ದಾರೆ, ಪ್ರಸಾದ ತೆಗಿಯೋದು ವಿಡಿಯೋ ಮಾಡಬೇಕಾಗಿತ್ತು ಅಂತ. ಯಾಕಂದರೆ ನಾವು ಮೂವರೇ ಹೋಗಿರೋದ್ರಿಂದ ಯಾರೂ ಇರಲಿಲ್ಲ. ನಾನು ನಮ್ಮ ಮನೆಯವರಿಬ್ಬರು ಪ್ರಸಾದ ಹಂಚ್ತಾ ಇದ್ವಿ. ನೋಡಿ, ನಿಮಗೆ ಒಂದು ಸತಿ ಸುತ್ತಮುತ್ತ ಪರಿಸರ ತೋರಿಸ್ಬಿಡ್ತೀನಿ. ಎಷ್ಟು ಗ್ರೀನರಿ ಆಗಿದೆ ಆಗಿದೆ ಅಂದರೆ ಕೆಳಗಡೆ ಇರುವಂತಹ ಮನೆಗಳಾಯಿತು, ಊರಾಯಿತು, ಆಮೇಲೆ ತೋಟಗಳಾಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ಹೈಟಲ್ಲಿರೋ ದೇವಸ್ಥಾನದಿಂದ ಕೆಳಗಿಳಿದು ಕೆಂಚರಾಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಕೆಳಭಾಗದಲ್ಲಿ ಕೆಂಚರಾಯನ ದೇವಸ್ಥಾನ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾನ್ ವೆಜ್ ನಡೆಯುತ್ತೆ. ಹರಕೆ ಕಟ್ಕೊಂಡಿರ್ತಾರಲ್ಲ ಅವರು, ಹಾಗೆ ನಾಮಕರಣ, ಬೀಗರೂಟ ಆ ಥರದ್ದೆಲ್ಲ ನಡೀತಾ ಇರುತ್ತೆ. ಅಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಮೇಲ್ಗಡೆ ದೇವಸ್ಥಾನದಲ್ಲಿ ಮಾತ್ರ ನಾನ್ ವೆಜ್ ನಡೆಯಲ್ಲ. ಇಲ್ಲಿ ಹರಕೆ ಕಟ್ಕೊಂಡವರು, ಆಮೇಲೆ ಮಂಡೆ ತಗ್ಸಿದವರು, ಆಮೇಲೆ ಅವರೆಲ್ಲರೂ ಫುಲ್ಲಾಗಿ ಇದು ಮಾಡ್ತಾರೆ, ದೇವ್ರಿಗೆ ಬಂದು ಸೇವೆ ಮಾಡ್ತಾರೆ. ನಾವಿಲ್ಲಿ ಕೆಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ರಶ್ ಇದೆ ಅಂದರೆ ತುಂಬ ರಶ್ ಇದೆ ಅವತ್ತು ದೇವಸ್ಥಾನ. ವೆಹಿಕಲ್ಸ್ ಎಲ್ಲ ರೋಡ್ ಪಕ್ಕದಲ್ಲೇ ನಿಂತುಬಿಟ್ಟಿದ್ದಾರೆ. ಹಾಗಾಗಿ ಇದೇ ನೋಡಿ ಕೆಂಚರಾಯನ ದೇವಸ್ಥಾನ. ಇಲ್ಲಿ ನಾನ್ ವೆಜ್ ಎಲ್ಲ ನಡೆಯುತ್ತೆ. ಇಲ್ಲಿ ಈ ದೇವಸ್ಥಾನದ ಹಿಂಭಾಗ ರೂಮ್ಸ್ಗಳಿವೆ, ಅದರಲ್ಲಿ ಸೇವೆ ಮಾಡ್ಕೊಳ್ಳೋರು ಅಲ್ಲಿ ಮಾಡ್ತಾರೆ. ಮೇಲ್ಗಡೆ ದೇವಸ್ಥಾನ ಇದೆ ನೋಡಿ, ನಾನು ನಿಮ್ಗೆ ಅದನ್ನು ತೋರಿಸ್ಬಿಡ್ತೀನಿ. ಅಲ್ಲೂ ದರ್ಶನ ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋಣ ಅಂತ ವಾಪಸ್ ಬಂದ್ವಿ. ಇಲ್ಲಿ ಕಾರ್ ನಿಲ್ಲಿಸಿದ ಜಾಗ ನೋಡಿ ನೀವು ಎಷ್ಟು ಸ್ಲೋಪಾಗಿದೆ. ಬೆಟ್ಟ ಫುಲ್ಲು ಹೈಟಲ್ಲಿರೋದ್ರಿಂದ ಮುಂದ್ಗಡೆ ಹಿಂದ್ಗಡೆ ಮುಂದ್ಗಡೆ ಸುತ್ತಮುತ್ತ ಎಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು. ರೋಡೆಲ್ಲ ಕಾಣಿಸ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವಿಲ್ಲಿ ಒಂದೆರಡು ವೀಡಿಯೋ ಫೋಟೋಸ್ ಎಲ್ಲ ತಕ್ಕಿಸ್ಕೊಂಡು ನಾವು ಮತ್ತೆ ರಿಟರ್ನು ಮನೆಗೆ ಹೊರಟ್ಬಿಟ್ವಿ. ಟೈಮ್ ಆಗುತ್ತೆ, ನನ್ನ ಮಗಳು ಬರಬೇಕು ಅಂತ ಬರಬೇಕಾಗುತ್ತೆ ಅಂತ ಇಲ್ಲಿಂದ ರಿಟರ್ನ್ ಹೊರಡ್ಬೇಕಾದ್ರೆ ನೋಡಿ ಎಷ್ಟು ಸ್ಲೋಪ್ ಇದೆ ಅಂದರೆ ಈ ಬೆಟ್ಟ ಅಷ್ಟು ಸ್ಲೋಪ್ ಇದೆ. ನಿಧಾನಕ್ಕೆ ಓಡಿಸ್ಕೊಂಬರ್ಬೇಕು ಕಾರು. ನೋಡಿ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಆರ್ಚ್ ಹತ್ರಕ್ಕೆ ಬಂದ್ವಿ. ಆರ್ಚ್ ಹತ್ರಕ್ಕೆ ಬಂದ ತಕ್ಷಣ ನಮ್ಮ ಮನೆಯವರು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳಿದರು. ಕಬ್ಬಿನ ಜ್ಯೂಸ್ ಕುಡಿಯೋಕ್ಕೆ ನಾವಲ್ಲಿ ಆರ್ಚ್ ಹತ್ರ ನಿಲ್ಲಿಸಿದ್ವಿ. ಇದೇ ಆರ್ಚು ನಿಮಗೆ ರೋಡಿಂದ ಬಂದರೆ ಮೇನ್ ರೋಡಿಂದ ಕಾಣಿಸುತ್ತೆ. ಇಲ್ಲಿ ನೋಡಿ ನಾವು ಕಬ್ಬಿನ ಜ್ಯೂಸ್ ಹತ್ರ ನಿಂತ್ಕೊಂಡು ಕಬ್ಬಿನ ಜ್ಯೂಸ್ ಕುಡಿದು ಮನೆಗೆ ವಾಪಸ್ ಹೋದ್ವಿ. ನಾವು ಬರೋಷ್ಟೊತ್ತಿಗೆ 4:30 ಆಗೋಗಿತ್ತು. ನನ್ನ ಫೇಸ್ ಅಂತೂ ನೋಡ್ತಾ ಇರಿ ಹೇಗಾಗೋಗಿದೆ, ನಾಮ ಎಲ್ಲ ಹೇಗೆ ಬಳದ್ಬಿಟ್ಟಿದ್ದಾರೆ. ನಾಮನೂ ಹಾಕಿಸ್ಕೊಂಡ್ವಿ ಅಲ್ಲಿ. ಹಾಗಾದರೆ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಸಹ ಕೊಟ್ಟು ನನ್ನ ಚಾನಲ್ ಸಪೋರ್ಟ್ ಮಾಡಿ. ಬಾಯ್.